ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇಡೀ ರಾಜ್ಯವೇ ತಲೆ ತಗ್ಗಿಸುವಂಥ ಸುದ್ದಿ ಕಣ್ರಿ. ನಮ್ಮ ರಾಜ್ಯ ಎತ್ತ ಸಾಗುತ್ತಿದೆ ಎಂಬುದೇ ಇಲ್ಲಿ ಅರ್ಥವಾಗುತ್ತಿಲ್ಲ. ಬೆಂಗಳೂರು ದರೋಡೆಗೆ ಪೊಲೀಸ್ ಸಿಬ್ಬಂದಿಯೊಬ್ಬನ ಸಾಥಿದ್ದರೆ ಶಿವಮೊಗ್ಗದ ಗಾಂಜಾ ಸ್ಮಗ್ಲರಿಗೆ ಜೈಲ್ ಸಿಬ್ಬಂದಿಯೇ ಇಲ್ಲಿ ಸಾಥ್ ನೀಡುತ್ತಿರುವುದು ಇದು ಅತ್ಯಂತ ದುರದೃಷ್ಟ ಸಂಗತಿ ಕಣ್ರಿ. ಕಾರಾಗೃಹದಲ್ಲಿ STA ಸಿಬ್ಬಂದಿ ಸಾತ್ವಿಕ್ 25, ಈತ ತನ್ನ ಒಳ ಉಡುಪಿನಲ್ಲಿ ಗಮ್ ಟೇಪ್ ಸುತ್ತಿಕೊಂಡು ಗಾಂಜಾವನ್ನು ಇಟ್ಟುಕೊಂಡು ಕಾರಾಗೃಹದ ಒಳಗೆ ಸಾಗಿಸುತ್ತಿದ್ದ. ಇನ್ನೊಂದು ಪ್ರಕರಣದಲ್ಲಿ ಆಟೋ ಚಾಲಕ 5 ಬಾಳೆಗೊನೆಗಳನ್ನು ತಂದು ಕಾರಾಗೃಹದ ಸಮೀಪ ಇರುವಂತಹ ಪೆಟ್ಟಿಗೆ ಅಂಗಡಿಯಲ್ಲಿ ಇಟ್ಟಿರುತ್ತಾನೆ. ಆ ಬಾಳೆಗೊನೆ ದಿಂಡಿನ ಒಳಗೆ ಕೊರೆದು ತೂತು ಮಾಡಿ ನೋಡಿದಾಗ 123 ಗ್ರಾಂ ಗಾಂಜಾ ಹಾಗೂ 40 ಸಿಗರೇಟ್ಗಳು ದೊರೆಯುತ್ತದೆ. ಕಾರಾಗೃಹ ಅಧೀಕ್ಷಕ ರಂಗನಾಥ್ ಅವರ ದೂರಿನ ಅನ್ವಯ ತುಂಗಾನಗರ ಪೊಲೀಸ್ ಠಾಣೆಯಲ್ಲಿ NDPS ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತದೆ. ನೋಡ್ರಿ, ಈತನೇ ಕಾರಾಗೃಹದ ಸಿಬ್ಬಂದಿ ಸಾತ್ವಿಕ್ ಎಂಬ ನೀಚ ಕಣ್ರಿ. ನೋಡ್ರಿ, ಬಾಳೆಕೊನೆಯೊಳಗೆ ಗಾಂಜಾ ಯಾವ ರೀತಿ ಪತ್ತೆಯಾಗುತ್ತಿದೆ ಎಂದರೆ ಇಲ್ಲಿ ನೋಡ್ರಿ, ಆಟೋ ಚಾಲಕ ಒಬ್ಬ ಸಲೀಸಾಗಿ ಬರುತ್ತಾನೆ. ಬಂದು ಅಲ್ಲಿ ಕಾರಾಗೃಹದ ಸಮೀಪ ಇರುವಂಥ ಪೆಟ್ಟಿಗೆ ಅಂಗಡಿಯೊಂದರೊಳಗೆ 5 ಬಾಳೆಕೊನೆಗಳನ್ನು ಒಂದರ ಹಿಂದಂತೆ ಒಂದನ್ನು ಸಾಗಿಸುತ್ತಾನೆ. ಇದು ಕಾರಾಗೃಹದ ಅಧೀಕ್ಷಕರಿಗೆ ಅಲ್ಲಿ ಅನುಮಾನ ಬಂದು ಇನ್ಸ್ಪೆಕ್ಟರ್ ಜಗದೀಶ್ ನೇತೃತ್ವದಲ್ಲಿ ಅಲ್ಲಿ ತಪಾಸಣೆ ನಡೆಸಿದಾಗ ಆ ಬಾಳೆಕೊನೆ ದಿಂಡಿನ ಒಳಗೆ ಗಾಂಜಾ 123 ಗ್ರಾಂ ಗಾಂಜಾ ಹಾಗೂ 40ಕ್ಕೂ ಹೆಚ್ಚು ವಿವಿಧ ಬಗೆಯ ಸಿಗರೇಟ್ಗಳು ಪತ್ತೆಯಾಗುತ್ತವೆ. ಹೌದು ಕಣ್ರಿ, ಇಲ್ಲಿ ದೇಶವೇ ಎದ್ದು ಹೊಲ ಮೇಯುತ್ತಿದೆ ಎಂಬಂತೆ ಇಲ್ಲಿನ ಅಧಿಕಾರಿಗಳೇ ಗಾಂಜಾ ಗಮ್ಮತ್ತಿನಲ್ಲಿ ಶಾಮೀಲಾಗಿದ್ದಾರೆ ಎಂದರೆ ಏನು ಹೇಳಬೇಕು? ಹೌದು, ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಅತಿ ದೊಡ್ಡ ಹಾಡು ಹಗಲೇ ನಡೆದಂಥ ಅತಿ ದೊಡ್ಡ 7.11 ಕೋಟಿ ರು ದರೋಡೆಯಲ್ಲಿ ಗೋವಿಂದ ನಗರದ ಅಣ್ಣಪ್ಪ ನಾಯ್ಕ ಎಂಬ ಪೊಲೀಸ್ ಸಿಬ್ಬಂದಿಯ ಪಾತ್ರವಿದೆಯಂತೆ. ನೋಡ್ರಿ, ಇಲ್ಲಿ ಶಿವಮೊಗ್ಗದ ಕತೆ ಹೀಗಾದರೆ ಬೆಂಗಳೂರಿನ ಕತೆ ಹಾಗಾಗಿದೆ. ಇಲ್ಲಿ ಅಧಿಕಾರಿಗಳೇ ಎಲ್ಲದಕ್ಕೂ ಶಾಮೀಲಾದರೆ ಕಾನೂನು ಸುವ್ಯವಸ್ಥೆ ಎತ್ತ ಸಾಗಿದೆ ಎಂದು ರಾಜ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಈಗ ಉತ್ತರಿಸಬೇಕಾದಂಥ ಸಂಗತಿ ಬಂದಿದೆ ಕಣ್ರಿ. ಬಾಳೆಕೊನೆಯೊಳಗೆ ತೂತು ಮಾಡಿ ಆ ದಿಂಡಿನಲ್ಲಿ ಗಾಂಜಾ ಸಾಗಿಸುತ್ತಿದ್ದಾರೆ ಎಂದರೆ ಪೊಲೀಸರು ಅದೆಂಥ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡರೂ ಪೊಲೀಸರಿಗಿಂತ ಒಂದು ಕಮ್ಮಿ, ನಾವೇನು ಕಮ್ಮಿ ಇಲ್ಲ ಎಂಬಂತೆ ಇಲ್ಲಿ ಗಾಂಜಾ ಸ್ಮಗ್ಲರ್ಗಳು ಪೊಲೀಸರ ಕಣ್ತಪ್ಪಿಸುವಂಥ ನಿಟ್ಟಿನ ಕೆಲಸ ಮಾಡ್ತಿದೆ. ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುತ್ತಿದ್ದಾರೆ. ಹಾಗೂ ತುಂಗಾನಗರ ಪೊಲೀಸ್ ಠಾಣೆಯ PI KT Gururaj ಅತ್ಯಂತ ಖಡಕ್ ನಿಷ್ಠಾವಂತ ಅಧಿಕಾರಿ. ಆದರೆ ಇಂಥ ಅಧಿಕಾರಿಗಳ ಕಣ್ಣು ತಪ್ಪಿಸುವಂಥ ಈ ಗಾಂಜಾ ಗಿರಾಕಿಗಳು ಎದೆ ಜಲ್ಲೆನ್ನುವಂತೆ ಇಡೀ ರಾಜ್ಯವೇ ತಲೆ ತಗ್ಗಿಸುವಂಥ ಈ ಎರಡು ಪ್ರಕರಣ, ಒಂದು ಬೆಂಗಳೂರಿನ ಹಾಡು ಹಗಲು ದರೋಡೆಗೆ ಪೊಲೀಸ್ ಸಿಬ್ಬಂದಿ ಶಾಮೀಲಾದರೆ ಇಲ್ಲಿ ಕಾರಾಗೃಹದ ಸಿಬ್ಬಂದಿ ಸಾತ್ವಿಕ್ ಎಂಬ SDA ಸಿಬ್ಬಂದಿ ಇಲ್ಲಿ ಸಾಥ್ ಕೊಡುತ್ತಿರುವುದು ಇಡೀ ಪೊಲೀಸ್ ಇಲಾಖೆ ಹಾಗೂ ಕಾರಾಗೃಹ ಇಲಾಖೆ ಹಾಗೂ ರಾಜ್ಯ ಸರ್ಕಾರ ತಲೆ ತಗ್ಗಿಸುವಂಥ ಹೇಯ ಕೃತ್ಯವನ್ನು ಮಾಡುತ್ತಿದ್ದಾರೆ ಕಣ್ರಿ. ಪೊಲೀಸ್ ಇಲಾಖೆ ಅತ್ಯಂತ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡರೂ ಇವರು ಯಾವುದಕ್ಕೂ don't care ಎನ್ನುತ್ತೀರು ನೋಡ್ರಿ. ಇವನೇ ನೀಚ ಗೋವಿಂದನಗರದ ಹೆಡ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ. ಬೆಂಗಳೂರು ದರೋಡೆಗೆ ಸಾಥ್ ಕೊಟ್ಟಂತ ನೀಚನನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ ನೋಡ್ರಿ. ಪೊಲೀಸರು ಗಾಳಿಯೊಳಗೆ ತೂರಿದರೆ ಈ ಕಥಾನಕರು ಗಾಳಿಗಿಂತ ಇನ್ನೂ ಒಳಗೆ ತೂರು.